ಸುಮಾರು ಹೊತ್ತು ತೆವಳಿದ ನಂತರ ಅಗ್ನಿನಾಥ ಒಮ್ಮೆ ತಲೆಯೆತ್ತಿ ನೋಡಿದ. ಮುಗಿಲು ಮುಟ್ಟುವ ತವಕದಿಂದ ಎಂಬಂತೆ ಎದ್ದು ನಿಂತಿದೆ ಹೆಬ್ಬಂಡೆ. ಅದು ಜೋಗೇರ ಗುಡ್ಡದ ತುತ್ತ ತುದಿಯಲ್ಲಿ ಶತಶತಮಾನಗಳಿಂದ ನಿಸರ್ಗ ಸಹಜವಾಗಿ ಸ್ಥಾಪಿತಗೊಂಡು ನಿಂತಿರುವ ಕೋಡುಗಲ್ಲು. ತನ್ನ ಪಾಲಿಗೆ ಅದು ಕಟ್ಟಕಡೆಯ ಸವಾಲು. ಅದನ್ನ ಹತ್ತಿ ಆಚೆಗೆ ಇಳಿದು ಬಿಟ್ರೆ ಮುಗೀತು. ಅಲ್ಲಿ ಎದುರಾಗುತ್ತಾಳೆ ಚಿದ್ರಿಯ ಭಯಾನಕ ಮಾಟಗಾತಿ ತೇಜಮ್ಮ. ಈ ಹೆಬ್ಬಂಡೆಯ ಆಚೆಗೆ ಇರುವುದೇ ತಮ್ಮಿಬ್ಬರ ಪಾಲಿಗೆ ಅಸಲಿ ಯುದ್ಧಭೂಮಿ. ಅದು ಇಬ್ಬರಲ್ಲೊಬ್ಬರ ಪಾಲಿಗೆ ವಧಾಸ್ಥಾನವಾಗುವುದು ಖಚಿತ. ವಾಮಲೋಕದ ಇತಿಹಾಸಕ್ಕೆ ಇವತ್ತೊಂದು ರಕ್ತ ಸಿಕ್ತ ಅಧ್ಯಾಯ ಸೇರ್ಪಡೆಯಾಗಲಿದೆ. ಈ ಅಂತಿಮ ಯುದ್ಧದಲ್ಲಿ ತಾನು ಗೆದ್ದರೆ ಅಲ್ಲಿಗೆ ತನ್ನ ಬದುಕಿನಿಂದ ಮಾಟ, ವಾಮಾಚಾರ, ಅಘೋರ ವಿದ್ಯೆಗಳು ಎಲ್ಲವೂ ನಿರ್ಗಮಿಸಿಬಿಡುತ್ತವೆ. ಸಾಕು ಸಾಕು. ಆಮೇಲೆ ತಾನು ಎಲ್ಲವುಗಳಿಂದಲೂ ಮುಕ್ತನಾದ ಮಾಮೂಲು ಗೃಹಸ್ಥ. ತನ್ನ ಬದುಕಿನಲ್ಲಿ ಚಿಕ್ಕದೊಂದು ಅಷ್ಟ ದಿಗ್ಬಂಧನದ ಅವಶ್ಯಕತೆಯೂ ಇರುವುದಿಲ್ಲ. ಇದು ಕೊನೆಯ ಯುದ್ಧ, ಕೊನೆಯ ಪ್ರಯೋಗ. ತೇಜಮ್ಮನಾದರೂ ಅಷ್ಟೆ. ನಾಳೆ ಬೆಳಗಾದ ಕೂಡಲೇ ಆರಂಭವಾಗುವ ನಿರ್ಣಾಯಕ ಯುದ್ಧದಲ್ಲಿ ಅವಳಿಗೆ ಗೆಲುವಾಗಿ ಇನಿಯ ನಾಲಗೆಯ ತುದಿಯ ಮೇಲೆ ಸ್ವಾತಿ ಮಳೆಯ ಮೊದಲ ಹನಿ ಬಿದ್ದು ಬಿಟ್ಟರೆ ಅದರಿಂದಾಚೆಗೆ ಅವಳು ಯುದ್ಧ ಮಾಡಬೇಕಿಲ್ಲ, ಯಾರ ಮೇಲೂ ಕೈಯೆತ್ತಬೇಕಾಗಿಲ್ಲ. ಚಿಕ್ಕದೊಂದು ಪ್ರತಿರೋಧವೂ ಇಲ್ಲದಂತೆ ಅವಳ ಎದುರಿಗೆ ಇಡೀ ವಾಮಲೋಕ ಮಂಡಿಯೂರಿ ಕುಳಿತು ಶರಣಾಗಿ ಬಿಡುತ್ತದೆ. ಆಮೇಲೆ ಜೀವನ ಪರ್ಯಂತ ಅವಳು ಅಧೋಲೋಕದ ರಾಜ್ಞಿಯಾಗಿ ರಾರಾಜಿಸುತ್ತಾಳೆ. ಜಗತ್ತಿನ ಎಲ್ಲ ಸುಖಗಳು ಅವಳವೇ. ಜಗವೇ ಅರಿಯದ ಹದಿನಾಲ್ಕನೇ ಹಾಲುಗಲ್ಲದ ವಯಸ್ಸಿನಲ್ಲಿ ತನ್ನ ತಂದೆ ಸಿದ್ಧಿಮಾರಿಯೊಂದಿಗೆ ತನ್ನೂರಿನ ಕರಡಿಗುಡ್ಡದ ನೆತ್ತಿಯ ಮೇಲೆ ಬೆತ್ತಲೆಯಾದ ಕ್ಷಣದಲ್ಲೇ ತೇಜ್ಬಾಯಿ ಎಂಬ ಆ ಹೆಣ್ಣು ಜೀವದ ತಲೆಯಲ್ಲಿ ಇಂಥದ್ದೊಂದು ಮಹತ್ವಾಕಾಂಕ್ಷೆಯ ಬೀಜ ಮೊಳೆತು ಬಿಟ್ಟಿತು. ವಾಮಲೋಕವನ್ನ ಏಕಾಂಗಿಯಾಗಿ ಆಳುವ ಮಹತ್ವಾಕಾಂಕ್ಷೆಯದು. ಅವತ್ತಿನ ಕಿರುಬೀಜ ಇವತ್ತು ಹೆಮ್ಮರವಾಗಿ ಬೆಳೆದು ನಿಂತಿದೆ. ತನ್ನ ತಂದೆಯೇ ವರ್ಷಗಟ್ಟಲೆ ನೀರು ಹನಿಸಿ ಹೆಮ್ಮರವಾಗಿಸಿದ್ದಾನೆ. ಅದಕ್ಕೆ ತಾನೇ ಬಲಿಯಾಗಿ ಹೋಗಿದ್ದಾನೆ. ಇವತ್ತು ಆ ಹೆಮ್ಮರವನ್ನ ಕೇವಲ ಒಬ್ಬ ಮಗನಾಗಿ ಅಲ್ಲ, ಒಬ್ಬ ಅಘೋರ ಸಾಧಕನಾಗಿ, ಸಾತ್ವಿಕ ಶಕ್ತಿಗಳಲ್ಲಿ ನಂಬಿಕೆ ಉಳ್ಳವನಾಗಿ, ದುಷ್ಟ ಶಕ್ತಿಯ ಹರಿಕಾರನಾಗಿ ತಾನು ಕಡಿಯಬೇಕು, ಬುಡಕ್ಕೆ ಕೊಡಲಿ ಇಡಬೇಕು. ಇವತ್ತಿನ ಮಟ್ಟಿಗೆ ಅಂತಿಮ ಪರೀಕ್ಷೆ ಎಂಬಂತೆ ಈ ಹೆಬ್ಬಂಡೆಯನ್ನ ತಾನು ಹತ್ತಿ ಇಳಿಯಬೇಕು ನಿರ್ಧರಿಸಿದ ಅಗ್ನಿನಾಥ.
ಅಂಥ ಕತ್ತಲಲ್ಲೂ ಅಗ್ನಿನಾಥನ ಕಣ್ಸನ್ನೆಗಳನ್ನ ಅಘೋರ ಪಡೆ ಅರ್ಥ ಮಾಡಿಕೊಂಡಿತ್ತು. ಒಬ್ಬನೇ ಮನುಷ್ಯ ಏನೇ ಅರಸಾಹಸ ಮಾಡಿದರೂ ಬರಿಗೈಯಲ್ಲಿ ಈ ಹೆಬ್ಬಂಡೆಯನ್ನ ಹತ್ತಲಾರ. ಅಗ್ನಿನಾಥನಿಗೆ ತಾವು ಮೆಟ್ಟಿಲಾಗಬೇಕು. ಹಾಗಂತ ನಿರ್ಧರಿಸಿದ ಮರುಕ್ಷಣವೇ ಅಘೋರಿಗಳೆಲ್ಲರೂ ಹೆಬ್ಬಂಡೆಯ ಬುಡದಲ್ಲಿ ಜಮೆಗೊಂಡು ತಂತಮ್ಮ ಸ್ಥಾನಗಳು ಯಾವುವು ಎಂಬುದನ್ನ ನಿರ್ಧಾರ ಮಾಡಿಕೊಂಡರು. ತಕ್ಷಣಕ್ಕೊಂದು ಏಣಿ ಸಿದ್ಧವಾಗಬೇಕು. ಬೊಂಬು ಕಟ್ಟಿಗೆಗಳ ಏಣಿಯಲ್ಲ, ಮೂಳೆ ಮಾಂಸಗಳ ಜೀವಂತ ನಿಚ್ಚಣಿಕೆ. ಮೂವರು ಅಘೋರಿಗಳು ಬುಡದಲ್ಲಿ ಸ್ಥಿರವಾಗಿ ಕಾಲೂರಿಕೊಂಡು ನಿಂತರೆ ಇಬ್ಬರು ಚಕಚಕನೆ ಹತ್ತಿ ಅವರ ಭುಜಗಳ ಮೇಲೆ ನಿಲ್ಲಬೇಕು. ಅವರಿಬ್ಬರ ಭುಜಗಳ ಮೇಲೆ ಮತ್ತೊಬ್ಬ. ಏನಿಲ್ಲವೆಂದರೂ ಆರು ಅಡಿ ಕನಿಷ್ಠ ಎತ್ತರದ ಹುಡುಗರು. ನೋಡ ನೋಡುತ್ತಲೇ ಹದಿನೆಂಟು ಅಡಿಗಳ ಮಜಬೂತಾದ ಏಣಿಯೊಂದು ನಿರ್ಮಾಣವಾಗಿ ಹೋಯಿತು. ಕೈಲಿದ್ದ ಚೀಲವನ್ನ ಹೆಗಲಿಗೆ ಹಸಿವೆಯಂತೆ ಹಾಕಿಕೊಂಡವನೇ ಲಘು ಬಗೆಯಿಂದ ತನ್ನ ಅಘೋರ ಪಡೆಯ ಹುಡುಗರ ಕಾಲು, ಮೀನಖಂಡ, ಸೊಂಟ, ಭುಜ, ನೆತ್ತಿಗಳ ಮೇಲೆ ಕಾಲಿರಿಸಿ ಜೀವಂತ ಏಣಿಯ ತುದಿಯಲ್ಲಿ ನಿಂತ ಯುವಕನ ಬೆನ್ನ ಮೇಲೆ ಕೈಯಿರಿಸಿದ. ಅಷ್ಟೇ. ಅಗ್ನಿನಾಥನ ಕಣ್ಣುಗಳಲ್ಲಿ ಒಂದು ಅಚ್ಚರಿ, ಒಂದು ಆಘಾತ ಮತ್ತು ಅದರ ಬೆನ್ನ ಹಿಂದೆಯೇ ಒಂದು ಆಕ್ರೋಶ ಕಿಡಿಕಿಡಿಯಾಗಿ ಹೊರಹೊಮ್ಮಿತು. ಜೀವಂತ ಏಣಿಯ ತುದಿಯಲ್ಲಿ ಹೆಬ್ಬಂಡೆಯ ನೆತ್ತಿಯನ್ನ ಹಿಡಿದುಕೊಂಡು ನಿಂತ ಅಘೋರರ ಹುಡುಗ ಅವನಿಜಾಕ್ಷ ನಿಂತಲ್ಲೇ ಸತ್ತು ಹೋಗಿದ್ದಾನೆ. ಹೆಬ್ಬಂಡೆಯ ನೆತ್ತಿಯ ಮೇಲೆ ಕೈಯಿರಿಸಿದ ಮರುಕ್ಷಣ ಸಾವು ಸಂಭವಿಸಿದೆ. ಅದರರ್ಥ ಮಾಟಗಾತಿ ಈಗಾಗಲೇ ವಧಾಸ್ಥಾನ ತಲುಪಿಬಿಟ್ಟಿದ್ದಾಳೆಯೇ? ಹೆಬ್ಬಂಡೆಯ ತುದಿಗೆ ಮರಣದ ಮುಲಾಮು ಲೇಪಿಸಿಬಿಟ್ಟಿದ್ದಾಳೆಯೇ? ಅವಳ ಶಕ್ತಿಗಳು ಈಗಾಗಲೇ ಎಷ್ಟರ ಮಟ್ಟಿಗೆ ವಿಕಸನಗೊಂಡಿವೆ? ಈಗ ಹೆಬ್ಬಂಡೆಯ ತುದಿಗೆ ತಾನು ಕೈಯಿರಿಸಿದರೆ ಅದರ ಮರುಕ್ಷಣವೇ ಅಘೋರರ ಯುವಕ ಅವನಿಜಾಕ್ಷನಂತೆ ತಾನು ಸತ್ತು ಹೋಗುತ್ತಾನೆಯೇ? ಒಂದು ಕ್ಷಣದಲ್ಲಿ ಅಷ್ಟೆಲ್ಲ ವಿಚಾರಗಳು ಅಗ್ನಿನಾಥನ ಮಸ್ತಿಷ್ಕದಲ್ಲಿ ಸುಳಿದು ಹೋದವು. ಅಲ್ಲಿನ್ನು ಆಲೋಚನೆ ಮಾಡುತ್ತಾ ನಿಲ್ಲುವಷ್ಟು ಸಮಯವಿಲ್ಲ. ಅವನಿಜಾಕ್ಷನ ಮೆದುಳು ಈಗಾಗಲೇ ಸತ್ತು ಸ್ತಬ್ಧಗೊಂಡಿದೆ. ಮರಾಮೋಸದ ಸಾವು ಇಡೀ ದೇಹವನ್ನು ಆಕ್ರಮಿಸಿಕೊಳ್ಳಲು ಬಾಕಿ ಇರುವುದು ಇನ್ನು ಕೆಲವೇ ಕ್ಷಣಗಳು. ಆಮೇಲೆ ಅವನ ದೇಹ ಕೆಳಗಿರುವ ಅಘೋರಿಗಳ ಭುಜಗಳ ಮೇಲೆ ಹೀಗೆ ಸ್ಥಿರವಾಗಿ ನಿಲ್ಲುವುದಿಲ್ಲ, ಆಯತಪ್ಪಿ ಕುಸಿದು ಬೀಳುತ್ತದೆ. ಚಿಕ್ಕದೊಂದು ಕದಲಿಕೆಯೂ ಇಲ್ಲದೆ ಕಲ್ಲಿನ ಸ್ತಂಭಗಳಂತೆ ಬಿಗಿಯಾಗಿ ನಿಂತುಕೊಳ್ಳಿ ಎಂದು ಇತರೆ ಅಘೋರಿಗಳಿಗೆ ಆಜ್ಞೆ ನೀಡಿದವನೇ ಏನಾಗಿದೆ ಎಂಬುದು ಅವರ ಅರಿವಿಗೆ ಬರುವ ಮೊದಲೇ ತನ್ನ ಹೆಗಲಲ್ಲಿದ್ದ ಹಸಿಬೆಯ ಒಳಗಿನಿಂದ ಪುಟ್ಟದೊಂದು ಸಲಾಕೆಯನ್ನ ಈಚೆಗೆ ತೆಗೆದ ಅಗ್ನಿನಾಥ. ಅದರ ಒಂದು ತುದಿಯನ್ನ ಕೈಯಲ್ಲಿ ಹಿಡಿದು ಮತ್ತೊಂದು ತುದಿಯಿಂದ ಸತ್ತು ನಿಂತಿದ್ದ ಅವನಿಜಾಕ್ಷನ ತಲೆಯನ್ನ ಒಂದೇ ಒಂದು ಹೊಡೆತಕ್ಕೆ ಸೀಳಿ ಹಾಕಿದ.
ಬಿದ್ದ ಏಟಿಗೆ ಛಲ್ಲನೆ ಸಿಡಿದ ನೆತ್ತರನ್ನ ಎರಡೂ ಬೊಗಸೆಗಳಲ್ಲಿ ಹಿಡಿದು ಆಕಾರಾರಂಭ ಮಂತ್ರವೊಂದನ್ನ ಚಟಪಟನೆ ಪಠಿಸಿದವನೇ ಬೊಗಸೆಯಲ್ಲಿದ್ದ ನೆತ್ತರನ್ನ ಹೆಬ್ಬಂಡೆಯ ನೆತ್ತಿಯ ಮೇಲೆ ಪ್ರೋಕ್ಷಿಸಿದವನಂತೆ ಎರಚಿಬಿಟ್ಟ. ಆ ಕತ್ತಲ ರಾತ್ರಿಯಲ್ಲಿ ಅವನಿಜಾಕ್ಷನ ನೆತ್ತರು ಬಂಡೆಯ ಮೇಲೆ ಕಪ್ಪಗೆ ಕರಣೆಯಾಗಿ ಚಲ್ಲ ಚಲ್ಲನೆ ಬಿದ್ದು ವಿಕಾರವಾಗಿ ಹರಡಿಕೊಂಡು ಕೆಲವು ಕ್ಷಣಗಳ ನಂತರ ಬಂಡೆಯ ಇನ್ನೊಂದು ಮಗ್ಗುಲಿನಿಂದ ನಾಳೆ ನಡೆಯಲಿರುವ ಅಂತಿಮ ಕದನದ ಯುದ್ಧ ಭೂಮಿಯ ಕಡೆಗೆ ಹರಿಯತೊಡಗಿತು. ಮತ್ತೊಂದು ಬಲಿ ತೆಗೆದುಕೊಂಡು ಬಿಟ್ಟಿದ್ದಳು ತೇಜಮ್ಮ. ಹಾಗೆ ಅಘೋರ ಪಡೆಯ ಮಿತ್ರರ ಹೆಗಲ ಮೇಲೆ ನಿಂತಿದ್ದ ಅವನಿಜಾಕ್ಷನ ಶವ ನಿಧಾನವಾಗಿ ತನ್ನ ಬಿಗುವು ಕಳೆದುಕೊಂಡು ನೆಲಕ್ಕೆ ಉರುಳುತ್ತಿದ್ದಂತೆಯೇ ಜೋಗೇರಗುಡ್ಡದ ಹೊಕ್ಕಳದಂತಹ ಜಾಗದಲ್ಲಿ ಬಂಡೆಯೊಂದರ ಮೇಲೆ ಏದಿಸಿರು ಬಿಡುತ್ತಾ ತೇಜಮ್ಮನ ಪಕ್ಕದಲ್ಲಿ ಕುಳಿತಿದ್ದ ಇನಿ ದೊಡ್ಡದೊಂದು ಸಾಧನೆ ಆಯಿತು ಎಂಬಂತೆ ಕಿಲಕಿಲನೆ ನಕ್ಕಳು. ಅವಳು ನಕ್ಕ ನಗುವಿಗೆ ಇಡೀ ಜೋಗೇರಗುಡ್ಡವೇ ಸಣ್ಣಗೆ ನಡುಗಿ ಹೋಯಿತು. ನೂರಾರು ಪೊಟರೆಗಳಲ್ಲಿದ್ದ ಹಾವುಗಳು ತಮ್ಮ ಹೊಸ ಒಡತಿಯ ಆಗಮನದ ಹೂಂಕಾರ ಕೇಳಿ ಸಡಗರಗೊಂಡು ಮಲಗಿದಲ್ಲೇ ಗಿರಗಿರನೆ ಸಿಂಬಿಯಾಗಿ ಸುಳಿ ತಿರುಗಿದವು. ಆದರೆ ನಗಬ್ಯಾಡ ಸುಮ್ನಿರೋ ಎಂಬ ಮಾತಿನೊಂದಿಗೆ ಇನಿಯ ಆನಂದಕ್ಕೆ ತಡೆ ಒಡ್ಡಿದಳು ತೇಜಮ್ಮ. ಅವಳು ಊಹೆ ಮಾಡಿದಂತೆಯೇ ಅಘೋರ ಯುವಕ ಅವನಿಜಾಕ್ಷನ ಕಪಾಲದಿಂದ ಚಿಮ್ಮಿದ ನೆತ್ತರು ಅಗ್ನಿನಾಥನ ಪಾಲಿಗೆ ಅಮೃತ ಬಿಂದುವಿನಂತಾಗಿ ಹೋಯಿತು. ಬಂಡೆಯ ಮೇಲಕ್ಕೆ ಅವನು ಪ್ರೋಕ್ಷಿಸಿದ ಮಂತ್ರಸಹಿತವಾದ ನೆತ್ತರು ನಿಧಾನವಾಗಿ ಬಂಡೆಯ ಈ ಬದಿಗೆ ಜಾರಿ ನಾಳೆ ಮುಂಜಾನೆಯ ವೇಳೆಗೆ ಸಂಸಿದ್ಧವಾಗಲಿರುವ ವಧಾಸ್ಥಾನದ ಮೇಲಕ್ಕೆ ತೊಟ್ಟಿಕ್ಕತೊಡಗಿತ್ತು. ತೇಜಮ್ಮನನ್ನ ಹೆದರಿಸಿದ್ದು ಅದಲ್ಲ. ಹಾಗೆ ತೊಟ್ಟಿಕ್ಕಿದ ನೆತ್ತರು ನೇರವಾಗಿ ಹೆಬ್ಬಂಡೆಯ ಮುಂದಿನ ಪುಟ್ಟ ಬಯಲಿನ ಮೇಲಕ್ಕೆ ಬಿದ್ದಿದ್ದರೆ ಏನೂ ಆಗ್ತಾ ಇರಲಿಲ್ಲ. ಒಂದೇ ಒಂದು ಹನಿ ಹೆಬ್ಬಂಡೆಯ ಬುಡದಲ್ಲಿ ಹೆಡೆ ಅರಳಿಸಿ ನಿಂತ ದೊಡ್ಡ ಸರ್ಪವೊಂದರ ನೆತ್ತಿಯ ಮೇಲಕ್ಕೆ ಟಪ್ಪನೆ ಬಿದ್ದಿತ್ತು. ಆಮೇಲೆ ಒಂದೇ ನಿಮಿಷ ಹೆಡೆಯ ಮೇಲೆ ಅವನಿಜಾಕ್ಷನ ನೆತ್ತರ ಹನಿ ಹೊತ್ತ ಸರ್ಪ ಬೆಂಕಿಯ ಮಳೆಗೆ ಸಿಕ್ಕು ಹೋಯಿತೇನೋ ಎಂಬಂತೆ ವಿಲವಿಲಗುಟ್ಟಿ ಮೈಯೆಲ್ಲ ವಿಕಾರವಾಗಿ ಚಾಚ್ಕೊಂಡು ಕಡೆಯ ಬಾರಿಗೆ ಎಂಬಂತೆ ಒಮ್ಮೆ ಆಕಾಶದತ್ತ ಬಾಯಿ ತೆರೆದು ಬಂಡೆಯ ಬುಡದಲ್ಲೇ ಬಿದ್ದು ಸತ್ತು ಹೋಗಿತ್ತು. ಮತ್ತು ಅಂಥ ಕತ್ತಲಲ್ಲೂ ಅಗ್ನಿನಾಥ ಅದನ್ನ ಗಮನಿಸಿಬಿಟ್ಟಿದ್ದ. ನೆತ್ತರು ಹರಡಿದ ಹೆಬ್ಬಂಡೆಯ ಮೇಲೆ ಈಗ ಕಾಲೂರಿ ನಿಂತವನ ಮುಖದಲ್ಲಿ ಆತಂಕದ ಬದಲು ಒಂದು ವಿಲಕ್ಷಣ ವಿಶ್ವಾಸದ ನಗೆಯಿತ್ತು. ಇದೊಂದೇ ಒಂದು ತಂತ್ರ ಸಾಕು, ಅಗ್ನಿನಾಥ ಬೆಳಕಾಗೋ ಹೊತ್ತಿಗೆ ಇಡೀ ಜೋಗೇರಗುಡ್ಡದ ಒಣದಿನಲ್ಲಿ ಒಂದೇ ಒಂದು ನಾಗರ ಪಿಳ್ಳೆಯೂ ಇರದಂತೆ ಮಾಡ್ಬಿಡ್ತಾನೆ. ಅದು ಗೊತ್ತಾಗ್ತಾ ಇದ್ದಂತೆಯೇ ಇನಿಯ ನಗೆ ಸೊರಗಿ ಹೋಯಿತು. ಅತ್ತ ಹೆಬ್ಬಂಡೆಯ ಹಿಂಬದಿಯಲ್ಲಾಗಲೇ ಅಘೋರ ಪಡೆಯ ಯುವಕರು ಅವನಿಜಾಕ್ಷನ ನೆತ್ತಿಯನ್ನ ಪೂರ್ತಿಯಾಗಿ ಸೀಳಿ ಅವನ ಕಪಾಲವನ್ನ ಹೊರಕ್ಕೆಳೆದಿದ್ದರು.
ಯಾವ ಅಘೋರಿಯೂ ತನ್ನ ಕಪಾಲದ ಸಮೇತ ಅಗ್ನಿ ಪ್ರವೇಶ ಮಾಡಲಾರ. ಹಾಗೆ ಸಿಗಿದ ಕಪಾಲದ ಒಳಕ್ಕೆ ಅವನಿಜಾಕ್ಷನ ಎದೆ, ಕುತ್ತಿಗೆ, ಪಕ್ಕೆಗಳಿಂದ ಬಸಿದ ನೆತ್ತರು ತುಂಬಿಕೊಂಡು ಕೆಲವೇ ಕ್ಷಣಗಳಲ್ಲಿ ಇಡೀ ಅಘೋರ ಪಡೆ ಚಕಚಕನೆ ಹತ್ತಿ ಹೆಬ್ಬಂಡೆಯ ತುದಿ ತಲುಪಿಬಿಟ್ಟಿತ್ತು. ದೊಡ್ಡ ರಣಕೇಕೆ ಅಲ್ಲದಿದ್ದರೂ ಶಂಭೋ ಶಂಕರ ಎಂಬ ರಣೋದ್ಗಾರವೊಂದು ಅವರೆಲ್ಲರ ಬಾಯಲ್ಲೂ ಹೊರಟಿತ್ತು. ಹತ್ತಿದಷ್ಟು ಸುಲಭವಲ್ಲ ಹೆಬ್ಬಂಡೆ ಇಳಿಯುವ ಕೆಲಸ. ಮೈಯೆಲ್ಲ ಎಚ್ಚರವಾಗಿರಲಿ. ನಿಮ್ಮಲ್ಲೇ ಯಾರಾದರೂ ಒಬ್ಬರು ಒಂದು ಗುಕ್ಕು ಅವನಿಜಾಕ್ಷನ ನೆತ್ತರು ಬಾಯಿಗೆ ಎಳೆದುಕೊಳ್ಳಿ. ನಾನು ಮಂತ್ರೋಚ್ಚಾರ ಪ್ರಾರಂಭ ಮಾಡುತ್ತೇನೆ. ಹೆಬ್ಬಂಡೆಯ ತುದಿಯಲ್ಲಿ ನಿಂತು ಅವನಿಜಾಕ್ಷನ ನೆತ್ತರನ್ನ ಕಾರಂಜಿಯಂತೆ, ತುಂತುರಿನಂತೆ, ಮೊದಲ ಮಳೆಯ ಪ್ರೋಕ್ಷಣೆಯಂತೆ ಬೆಟ್ಟದ ನೆತ್ತಿಗೆ ಸಿಂಪಡಿಸಿ. ಕೊಟ್ಟ ಅನುಜ್ಞೆಗಳನ್ನು ಚಾಚೂ ತಪ್ಪದೆ ಪಾಲಿಸಿ. ಇನ್ನು ಮಾತಿಗೆ ಅವಕಾಶವೇ ಇಲ್ಲ ಎಂದವನೇ ಅಗ್ನಿನಾಥ ಆಕಾರಾರಂಭ ಮಂತ್ರವನ್ನ ಪಠಿಸುತ್ತಾ ತುಂಬಾ ಎಚ್ಚರಿಕೆಯಿಂದ ಹೆಬ್ಬಂಡೆ ಇಳಿಯತೊಡಗಿದ. ಮಂತ್ರಘೋಷ ಈ ಬಾರಿ ಸ್ಫುಟವಾಗಿತ್ತು, ದೊಡ್ಡ ದನಿಯಲ್ಲಿತ್ತು. ಅದು ಹೆಬ್ಬಂಡೆಗೆ, ಅದರ ಸುತ್ತಲಿನ ಬೃಹದಾಕಾರದ ಕೋಡುಗಲ್ಲುಗಳಿಗೆ ತಾಕಿ ಪ್ರತಿಧ್ವನಿಸಿ ಕ್ರಮೇಣ ಬೆಟ್ಟದ ತುದಿಯಿಂದ ಇಳಿದು ಅದರ ಹೊಕ್ಕಳು ತಲುಪಿ ಇನಿಯ ತುಟಿಗಳ ಮೇಲೆ ಹರಡಿಕೊಂಡಿದ್ದ ಸಣ್ಣದೊಂದು ವಿಜಯದ ನಗೆಯನ್ನ ಕೂಡ ಅಳಿಸಿ ಹಾಕಿತು. ಕುಳಿತಲ್ಲೇ ಗಡಗಡನೆ ನಡುಗಿ ಹೋದಳು ಮಾಟಗಾತಿ. ಅವನು ಗಡುವಿಗೆ ಮುಂಚೆ, ತನಗಿಂತ ಮುಂಚೆಯೇ ಬೆಟ್ಟದ ನೆತ್ತಿ ತಲುಪಿಬಿಟ್ಟನೆ. ಇದು ಮೊದಲ ಸೋಲಿನ ಸಂಕೇತವೇ? ಯುದ್ಧಗಳೇ ಹಾಗೆ. ಮೊದಲ ಬಾರಿಗೆ ಯಾವನು ವೈರಿಯನ್ನ ಬೆಚ್ಚಿ ಬೀಳಿಸುತ್ತಾನೋ ಯುದ್ಧದಲ್ಲಿ ಅವನೇ ಗೆಲ್ಲುತ್ತಾನೆ. ಅದು ಜಗತ್ತಿನ ಎಲ್ಲ ಯುದ್ಧಗಳ ನಿಯಮ. ಆದರೆ ಅಧೋಲೋಕದ ಯುದ್ಧಗಳೇ ಬೇರೆ. ಅಲ್ಲಿ ಎಂಥ ಸರ್ವಶಕ್ತನೂ ಕೊನೆಯ ಘಳಿಗೆಯಲ್ಲಿ ಕತ್ತರಿಸಿಕೊಂಡು ಬಿದ್ದು ಬಿಡಬಹುದು. ತೆಕ್ಕೆಯಲ್ಲಿರುವ ಈ ಸರ್ಪಕೂಸು ನಾಗವಲ್ಲಿ ಮತ್ತು ಹಸಿಬೆಯಲ್ಲಿರುವ ಅದೊಂದು ಶ್ರೀಚಕ್ರ ಅಷ್ಟು ಸಾಕು ತನ್ನ ಅಂತಿಮ ವಿಜಯವನ್ನ ಸಾಧಿಸೋದಕ್ಕೆ. ಅಗ್ನಿನಾಥನದು ಧಗಧಗಿಸುವ ಬೆಳಕಿನ ಲೋಕ, ನನ್ನದು ತಣ್ಣಗೆ ಆವರಿಸಿಕೊಳ್ಳುವ ಕತ್ತಲ ಪ್ರಪಂಚ. ಅಂತಿಮವಾಗಿ ಬೆಳಕನ್ನ ನುಂಗಿ ಹಾಕುವುದು ಕತ್ತಲೆಯೇ. ಬೆಳಕು ಹರಿಯೋದ್ರೊಳಗಾಗಿ ತಾನು ಈ ಯುದ್ಧ ಮುಗಿಸಿಬಿಡಬೇಕು ಅಂದುಕೊಂಡು ಇನಿಯ ಕಡೆಗೆ ಒಮ್ಮೆ ನೋಡಿದಳು ತೇಜಮ್ಮ. ಅವಳಿಗೆ ಆಗಲೇ ದಾಹ. ಹತ್ತು ಹೆಜ್ಜೆಗೊಮ್ಮೆ ತನ್ನ ಕುಪ್ಪುಸವಿಲ್ಲದ ಎದೆಯತ್ತ ಕೈಚಾಚುತ್ತಾಳೆ. ಸ್ವಾತಿ ಮಳೆಯ ಘಳಿಗೆ ಹತ್ತಿರ ಆದಂತೆಲ್ಲ ಇನಿಯ ದಾಹ ಇಮ್ಮಡಿಸುತ್ತಾ ಹೋಗುತ್ತದೆ. ಮಧ್ಯಾಹ್ನ ದೀಕ್ಷೆ ಕೊಟ್ಟ ನಂತರ ಸರಿಸುಮಾರು ನಾಲ್ಕು ತಾಸುಗಳ ತನಕ ಮೊಲೆಯೂಡಿಸಿದ್ದಾಗಿದೆ. ಆದರೂ ಮಗುವಿನ ದಾಹ ತೀರುತ್ತಿಲ್ಲ. ಅವಳಿಗೀಗ ಮೈಯೆಲ್ಲ ನಂಜು. ಬೆನ್ನ ಮೇಲಿನ ಜಡೆ ಗಾತ್ರದ ಜೊಂಪೆ ಜೊಂಪೆ ಕೂದಲು ಕೂಡ ಕೆಲವೇ ಗಂಟೆಗಳಲ್ಲಿ ಉದುರಲು ಶುರುವಾಗಿದ್ದವು. ಆ ಪರಿಯ ನಂಜೇರಿದೆ ಇನಿಗೆ. ಬೆಳಕು ಹರಿಯುತ್ತಲೇ ಅವಳ ನಾಲಗೆಯ ತುದಿಗೆ ಸ್ವಾತಿ ಮಳೆಯ ಹನಿ ಬೀಳದೆ ಹೋದರೆ ಇನಿ ತುಂಬಾ ಹೊತ್ತು ಬದುಕಿರಲಾರಳು ಅನ್ನಿಸಿತು. ಪಕ್ಕದಲ್ಲಿ ಕುಳಿತ ಮಗು ನಿಧಾನವಾಗಿ ತನ್ನೆಡೆಗೆ ಸರಿದು ಕುಪ್ಪುಸವಿಲ್ಲದ ತನ್ನ ಸೆರಗಿನ ಒಳಕ್ಕೆ ಕೈಚಾಚಿ ಸ್ತನಗಳಿಗಾಗಿ ತಡಕುತ್ತಿದ್ದುದನ್ನ ನೋಡಿದ ತೇಜಮ್ಮ ವಿಧಿ ಇಲ್ಲವೆಂಬಂತೆ ಅದನ್ನ ಹತ್ತಿರಕ್ಕೆ ಎಳೆದುಕೊಂಡು ಮೊಲೆಯೊಂದನ್ನ ಅದರ ಬಾಯಿಗಿಟ್ಟು ಸೆರಗು ಹೊದಿಸಿದಳು. ಹೊಟ್ಟೆಗೆ ಆಹಾರ ಬಿದ್ದು ಅದೆಷ್ಟು ದಿನಗಳಾಗಿ ಹೋಗಿದ್ದವೋ ಎಂಬಂತೆ ಮೊಲೆ ತೊಟ್ಟಿಗೆ ಹಲ್ಲು ತಾಕಿಸಿ ತನ್ನ ತುಟಿಗಳಿಂದ ಬಲವಾಗಿ ಚೀಪತೊಡಗಿತು ಇನಿ. ಯಾತನೆಯಿಂದ ಕಣ್ಣು ಮುಚ್ಚಿದಳು ತೇಜಮ್ಮ. ಅವಳಿಗೆ ಗೊತ್ತು ತನ್ನ ಸ್ತನಗಳಲ್ಲಿ ಇನ್ನು ಹಾಲಿಲ್ಲ. ಆಗ ಆಗ ಜಾರಿತು ರಕ್ತದ ಮೊದಲ ಹನಿ. ಸರಿಯಾಗಿ ಅದೇ ವೇಳೆಗೆ ಹೆಬ್ಬಂಡೆಯ ಎಡಬದಿಗಿದ್ದ ಪುಟ್ಟ ಗುಹೆಯೊಂದರ ದ್ವಾರಕ್ಕೆ ಅರಿಶಿಣದ ದಾರವೊಂದನ್ನ ಅಡ್ಡಲಾಗಿ ಕಟ್ಟಿ ಒಳಗೆ ಪದ್ಮಾಸನ ಹಾಕಿ ಕುಳಿತುಕೊಂಡ ಅಗ್ನಿನಾಥ ತನ್ನ ಎದುರಿಗೆ ಗಾಜಿನ ಪಾತ್ರೆಯೊಂದನ್ನ ಗೋಳದಂತೆ ಬೋರಲು ಹಾಕಿದ. ಅದರೊಳಗಾಗಲೇ ಚಿಕ್ಕದೊಂದು ದೀಪ ಹೊತ್ತಿಕೊಂಡಿತ್ತು. ನಿರಭ್ರವಾಗಿದ್ದ ಆಕಾಶದ ಯಾವುದೋ ಮೂಲೆಯಲ್ಲಿ ಚಿಕ್ಕದೊಂದು ಮೋಡ ಅದೆಲ್ಲಿಂದಲೋ ಸರಿದು ಬಂದು ಮಿನುಗುತ್ತಿದ್ದ ಪ್ರಖರ ನಕ್ಷತ್ರಗಳನ್ನ ಮಸುಕು ಮಾಡಿತು. ಶಂಭೋ ಶಂಕರ ಎಂದು ಗುಡುಗಿದ ಅಗ್ನಿನಾಥ. ಅವನ ಎದುರಿಗಿನ ಗಾಜಿನ ಗೋಳದಲ್ಲಿದ್ದ ದೀಪದ ಸೊಡರು ಲಕಲಕನೆ ಕುಣಿಯಿತು. ಅಘೋರ ವಿಧಿ ನಿಯಮದಂತೆ ತಾನು ಕುಳಿತಿರುವ ಗುಹೆಯ ಬಾಗಿಲನ್ನ ದಾಟಿ ಒಳಕ್ಕೊಂದು ಕೀಟವೂ ನುಸುಳಿಬಾರದಷ್ಟು ಕಟ್ಟುನಿಟ್ಟಾಗಿ ಒಂದು ದಿಗ್ಬಂಧನ ಹಾಕಿಕೊಂಡು ಕುಳಿತಿದ್ದಾನೆ ಅಗ್ನಿನಾಥ. ಅಂಥದ್ದೊಂದು ದಿಗ್ಬಂಧನವನ್ನ ಇಡೀ ಜೋಗೇರ ಬೆಟ್ಟಕ್ಕೆ ಹಾಕಿಬಿಡಬಹುದಾಗಿದ್ದಿದ್ದರೆ ಮಾಟಗಾತಿಯೊಂದಿಗಿನ ಅಂತಿಮ ಯುದ್ಧವನ್ನ ಆಯಾಸವಿಲ್ಲದೆ ಗೆದ್ದು ಬಿಡಬಹುದಾಗಿತ್ತು. ಆದರೆ ಜೋಗೇರ ಗುಡ್ಡದ ಪ್ರತಿ ಪೊಟರೆಯಲ್ಲೂ ಒಂದೊಂದು ಸಾವನ್ನ ಸ್ಥಾಪಿಸಿಯೇ ಅಂತಿಮ ಯುದ್ಧಕ್ಕೆ ಬರುತ್ತಿದ್ದಾಳೆ ತೇಜಮ್ಮ. ಬೆಟ್ಟಕ್ಕೆ ಬೆಟ್ಟವೇ ದಿಗ್ಬಂಧನಕ್ಕೆ ಒಳಗಾಗುವುದು ಸಾಧ್ಯವಿಲ್ಲ. ಬೇರೆ ಎಲ್ಲ ಸರೀಸೃಪಗಳನ್ನ ಹೇಗೆ ಬೇಕಾದರೂ ಸಂಭಾಳಿಸಬಹುದು. ಆದರೆ ಸೀತಾರಾಮುವಿನ ಹದಿನಾರಂಕಣದ ಮನೆಯ ಹಿಂದಿನ ಬಣವೆಯಿಂದ ಇನಿ ಮತ್ತು ತೇಜಮ್ಮ ಹೊರಬಿದ್ದ ಕ್ಷಣದಿಂದಲೂ ಅವರ ರಕ್ಷಣೆಗಾಗಿ ಅವರ ಹಿಂದೆಯೇ ತೆವಳುತ್ತಾ ಬರುತ್ತಿರುವ, ಕೆಲವೊಮ್ಮೆ ಅವರಿಗಿಂತ ಮುಂಚೆ ಸರಿದು ಹೋಗಿ ಬೆಟ್ಟದ ತುದಿಗೆ ದಾರಿ ತೋರಿಸುತ್ತಿರುವ ವೃದ್ಧ ಸರ್ಪವಿದೆಯಲ್ಲ, ಅದು ಬದುಕಿರೋ ತನಕ ತೇಜಮ್ಮನನ್ನ ಈ ಯುದ್ಧದಲ್ಲಿ ಕೆಡವುವುದು ದುಸ್ಸಾಧ್ಯದ ಮಾತು ಎಂಬುದು ಸ್ವತಃ ಅಗ್ನಿನಾಥನಿಗೆ ಮನವರಿಕೆಯಾಗಿ ಹೋಗಿತ್ತು. ಬೆಳಕು ಹರಿಯುವ ಹೊತ್ತಿಗೆ ಇನಿಯ ಸಮೇತ ಜೋಗೇರ ಗುಡ್ಡದ ಹೆಬ್ಬಂಡೆಯ ಸಮ್ಮುಖಕ್ಕೆ ಬಂದು ಬಿಡುವ ತೇಜಮ್ಮ ಸ್ವಾತಿ ಮಳೆಯ ಮೊದಲ ಹನಿಗಾಗಿ ಇನಿಯ ನಾಲಗೆ ಹಿರಿದು ಅವಳ ಬೆನ್ನ ಬದಿಯಲ್ಲಿ ನಿಂತು ಬಿಟ್ಟರೆ ಮುಗಿದೇ ಹೋಯಿತು. ಯಾವ ಅಘೋರನೂ ಅವಳನ್ನು ಸಮೀಪಿಸಲಾರ. ಮನುಷ್ಯರು ಹಾಗಿರಲಿ, ಇನ್ನೊಂದು ಸರೀಸೃಪವೇ ತೇಜಮ್ಮನ ಹತ್ತಿರಕ್ಕೆ ಬಂದರೂ ಆ ವೃದ್ಧ ಸರ್ಪ ಸಹಿಸೋದಿಲ್ಲ. ತೇಜಮ್ಮನಿಗಿಂತ ಮುಂಚಿತವಾಗಿ ಆ ವೃದ್ಧ ಸರ್ಪದ ವಧೆಯಾಗಬೇಕು. ಹೇಗೆ?
ಅಗ್ನಿನಾಥ ಗಾಜಿನ ಗೋಳವನ್ನೇ ದಿಟ್ಟಿಸುತ್ತಾ ಕುಳಿತವನು ಆರಂಭದ ಹಂತದಲ್ಲಿ ಈ ಬಗ್ಗೆ ಗೊಂದಲಗೊಂಡಂತಿದ್ದ.